nugge soppina chutney powder ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊಬೈಲ್ ಸ್ಕ್ರೀನ್ಗಳಿಂದ ಐಸೈಟ್ ಬಂದಿರೋರಿಗೆ, ಡಯಾಬಿಟಿಕ್ ಇರೋರಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಐರನ್ನು, ಕ್ಯಾಲ್ಶಿಯಮ್ಮು ರಿಚ್ ಆಗಿರೋದ್ರಿಂದ ನಮ್ಮ ಹಾರ್ಟ್ಗೆ, ಬೋನ್ಸ್ಗೆ ಹಾಗೆ ಹೇರ್ ಗ್ರೋತ್ಗೂ ಸಹ ತುಂಬ ಒಳ್ಳೆಯದು. ಡಯಾಬಿಟಿಕ್ ಇರೋರಿಗೆ ಡಯಾಬಿಟಿಕ್ನ ಕಂಟ್ರೋಲಲ್ಲಿ ಇಡುತ್ತೆ, ಹಾಗೆ ಐಸೈಟ್ ಇರೋರಿಗೆ ಐಸೈಟ್ನ ಕಡಿಮೆ ಮಾಡುತ್ತೆ. ಹಾಗೆ iron, calcium, potassium, amino acids, antioxidants, vitamin C ಅಧಿಕವಾಗಿರುತ್ತೆ ಇದರಲ್ಲಿ. ಮತ್ತು ನಮ್ಮ ಬಾಡಿಯ ಇಮ್ಯುನಿಟಿನೂ ಸಹ ಬೂಸ್ಟ್ ಮಾಡುತ್ತೆ. ಡಯಾಬಿಟಿಕ್ ಇರೋರಿಗೆ ಡಾಕ್ಟರ್ಗಳೇ ಸಜೆಸ್ಟ್ ಮಾಡ್ತಾರೆ ಈ ಮೂರು ರೀತಿಯ ಸೊಪ್ಪುಗಳು ಹೆಚ್ಚಾಗಿ ಬಳಸಬೇಕು ಅಂತ. 2 ಕಪ್ಪು ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ. ಇದು ಒಣಗಿದ ಮೇಲೆ ಒಂದೇ ಕಪ್ಪೇ ಆಗೋದು. ಒಂದು ಕಟ್ಟಲ್ಲಿ ಅರ್ಧ ಕಟ್ಟಷ್ಟು, ಅಂದರೆ ಒಂದು ಇಡಿಯಷ್ಟು ಮೆಂತೆ ಸೊಪ್ಪು, 15 ಹೆಸಳಷ್ಟು ಕರ್ಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ಇದೆಲ್ಲನೂ ನೀರಲ್ಲಿ ತೊಳೆದು ಫ್ಯಾನ್ ಕೆಳಗಡೆ ಒಣಗಿಸ್ಬೇಕು. ಒಣಗಿಸಿ ಆದಮೇಲೆ ಈ ರೀತಿ ಆಗುತ್ತೆ ನೋಡಿ. ನುಗ್ಗೆ ಸೊಪ್ಪು, ಮೆಂತೆ ಸೊಪ್ಪು ಹಾಗೆ ಕರ್ಬೇವಿನ ಸೊಪ್ಪು ಈ ಮೂರನ್ನು ಒಣಗಿಸಿದ್ಮೇಲೆ ಸ್ವಲ್ಪ ಬಣ್ಣ ಬದಲಾಗುತ್ತೆ. ನೀವು ಬೇಕಾದ್ರೆ ಬಿಸಿಲಲ್ಲೂ ಒಣಗಿಸ್ಬೋದು, ಆದರೆ ಧೂಳು ಬೀಳದೇ ಇರೋ ಹಾಗೆ ನೋಡ್ಕೋಬೇಕಾಗುತ್ತೆ. ಇದೆಲ್ಲ ಒಣಗಿರೋದೆಲ್ಲ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮೊದಲು ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದರಲ್ಲಿ ಕಡಲೆ ಬೀಜನ 1 ಕಪ್ಪಷ್ಟು, ಸುಮಾರು 300 ಗ್ರಾಮಷ್ಟು ಕಡಲೆ ಬೀಜ ಇದೆ. ಕಡಲೆ ಬೀಜ ಹಾಗೆ ನುಗ್ಗೆ ಸೊಪ್ಪು ಎರಡು ಒಂದೇ ಕಪ್ಪಲ್ಲೇ ಅಳತೆ ಮಾಡಿದ್ರೆ ಅದು 1 ಕಪ್ ಬರುತ್ತೆ, ಇದು ಸಹ 1 ಕಪ್ ಬರುತ್ತೆ. ಮೀಡಿಯಂ ಉರಿಯಲ್ಲಿ ಕಡಲೆ ಬೀಜ ಸಿಪ್ಪೆ ಬಿಡೋವರೆಗೂ ಹುರ್ಕೋಬೇಕು. ಮೆಂತೆ ಸೊಪ್ಪು ಸ್ವಲ್ಪ ಕಹಿ ಇರೋದ್ರಿಂದ ಕಡಿಮೆ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಕಡಲೆ ಬೀಜ ಈ ರೀತಿ ಸಿಪ್ಪೆ ಬಿಡೋವರೆಗೂ ಹುರ್ಕೊಂಡು ಇದನ್ನ ಒಂದು ಪ್ಲೇಟಲ್ಲಿ ಹಾಕಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಈಗ ಈ ಬಾಣಲಿಯಲ್ಲಿ 1 ಸ್ಪೂನ್ ಎಣ್ಣೆ ಹಾಕಿ ನುಗ್ಗೆ ಸೊಪ್ಪು ಹಾಕಿ ಹುರ್ಕೋಬೇಕು. ಈ ನುಗ್ಗೆ ಸೊಪ್ಪಲ್ಲಿರುವಂತಹ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೋಬೇಕು. ಇದೆಲ್ಲ ಈ ರೀತಿ ಹುರ್ಕೊಂಡು ಆದಮೇಲೆ ನಮಗೆ ಹೇಗೆ ಗೊತ್ತಾಗುತ್ತೆ ಹಸಿ ವಾಸನೆ ಹೋಗಿದೆ ಅಂತ? ಅದು ಒಳ್ಳೆ ಘಮ ಬರ್ತಾ ಇರುತ್ತೆ. ಒಂದು ಎಲೆ ತಗೊಂಡು ಈ ರೀತಿ ಪ್ರೆಸ್ ಮಾಡಿದ್ರೆ ಪುಡಿ ಪುಡಿ ಆಗಬೇಕು. ಆ ರೀತಿ ಆದಾಗ ಅದನ್ನ ಒಂದು ಪ್ಲೇಟಲ್ಲಿ ಹಾಕಿ ಇದೇ ಬಾಣಲಿಗೆ ಮತ್ತೆ 1 ಸ್ಪೂನ್ ಎಣ್ಣೆ ಹಾಕಿ ಮತ್ತೆ ಕರ್ಬೇವಿನ ಸೊಪ್ಪು ಸಹ ಹುರ್ಕೋಬೇಕು. ಕರ್ಬೇವಿನ ಸೊಪ್ಪು ಸಹ ಸೇಮ್ ಮೆಥಡಲ್ಲೇ ಹುರ್ಕೋಬೇಕು. ಈಗ 1 ಸ್ಪೂನ್ ಎಣ್ಣೆ ಹಾಕಿ ಮತ್ತೆ ಮೆಂತೆ ಸೊಪ್ಪು ಸಹ ಹುರ್ಕೋಬೇಕು. ಮೆಂತೆ ಸೊಪ್ಪು ಸೊಪ್ಪು ಮಾತ್ರನೇ ಬಿಡಿಸಿ ಇದನ್ನು ಒಣಗಿಸಿ ಈ ರೀತಿ ಹುರಿದ್ರೆ ಈಸಿಯಾಗಿ ಆಗುತ್ತೆ. ನಾನು ಕಡ್ಡಿ ಸಮೇತ ಹುರಿತಾ ಇದ್ದೀನಿ. ಈ ರೀತಿ ಹುರಿದಾದ್ಮೇಲೆ ಈ ಪ್ಲೇಟಲ್ಲೇ ಹಾಕಿ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. 1 ಸ್ಪೂನ್ ಜೀರಿಗೆ ಹಾಕಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆನಂತರ ಇದನ್ನು ಬೇರೆ ಪ್ಲೇಟಲ್ಲಿ ಹಾಕಿ ತಣ್ಣಗಾಗಬೇಕು. ಒಂದು ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ಹಾಗೆ 20 ಬೆಳ್ಳುಳ್ಳಿನೂ ಸಹ ಇದೇ ರೀತಿ ರೋಸ್ಟ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನೀಟಾಗಿ ಗ್ರೈಂಡ್ ಆಗುತ್ತೆ. ಈ ರೀತಿ ಎಲ್ಲ ಹುರ್ಕೊಂಡಾದ್ಮೇಲೆ 1 ಸ್ಪೂನ್ ಎಣ್ಣೆ ಹಾಕಿ ಗುಂಟೂರು ಮೆಣಸಿನ್ಕಾಯಿ 20 ಹಾಕಿ ಇದು ಸಹ ರೋಸ್ಟ್ ಮಾಡ್ಕೊಳ್ಳಿ. ಖಾರ ನೀವು ಎಷ್ಟು ಮಾತ್ರ ತಿಂತೀರಾ ನೋಡ್ಕೊಂಡು ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಎಲ್ಲನೂ ಈ ರೀತಿ ಹುರ್ಕೊಂಡಾದ್ಮೇಲೆ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಕಡಲೆ ಬೀಜನ ಈ ರೀತಿ ಸಿಪ್ಪೆ ತೆಗೆದು ರೆಡಿ ಮಾಡ್ಕೋಬೇಕು. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದರಲ್ಲಿ ಮೊದಲು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಇದೆಲ್ಲನೂ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಆ ನಂತರನೇ ಕಡಲೆ ಬೀಜ ಹಾಕಬೇಕು. ಈ ಕಡಲೆ ಬೀಜನೂ ಸಹ ತರಿತರಿಯಾಗಿ ಈ ರೀತಿ ರುಬ್ಕೋಬೇಕು, ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು. ಈ ರೀತಿ ಇದ್ದರೆ ಸರಿ ಹೋಗುತ್ತೆ. ಅದು ಒಂದು ಬೌಲಲ್ಲಿ ಹಾಕಿ ಈಗ ಸೊಪ್ಪುಗಳೆಲ್ಲ ಸೇರಿ ಒಂದು ಸತಿ ಗ್ರೈಂಡ್ ಮಾಡ್ಕೋಬೇಕು. ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಆದಷ್ಟು ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಇದೇ ಬೌಲಲ್ಲಿ ಹಾಕಿ ಇದೆಲ್ಲವನ್ನು ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಇಷ್ಟೇ, ಇದಕ್ಕಿನ್ನೇನು ಹಾಕೋದಿಲ್ಲ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ಕಲರ್ ಬದಲಾಯಿತು, ಗ್ರೀನ್ ಕಲರ್ ಆಗಿದೆ. ನುಗ್ಗೆ ಸೊಪ್ಪು ಸ್ವಲ್ಪ ರೋಸ್ ಇರುವಂತಹದ್ದು ನೀವು ತಗೊಂಡ್ರೆ ಸ್ವಲ್ಪ ಚೇಂಜ್ ಆಗುತ್ತೆ ಟೇಸ್ಟು. ಒಳ್ಳೆ ನುಗ್ಗೆ ಸೊಪ್ಪು ತಗೊಳ್ಳಿ, ತುಂಬ ರುಚಿಯಾಗುತ್ತೆ. ಎಲ್ಲನೂ ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಒಂದು ಏರ್ಟೈಟ್ ಜಾರಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಕೊಂಡ್ರೆ 3 ಮಂತ್ವರೆಗೂ ನೀವು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ರೈಸ್ಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಇದನ್ನು ಒಂದು ಸ್ಪೂನ್ ಹಾಕ್ಕೊಂಡು ತಿಂದರೆ ರೈಸ್ ಪೂರ್ತಿ ಇದರಲ್ಲೇ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಇದು ದೋಸೆ, ಇಡ್ಲಿ, ಉಪ್ಮಾ, ರಾಗಿ ಮುದ್ದೆ, ಚಪಾತಿಗೂ ಸಹ ಸೂಪರಾಗಿರುತ್ತೆ. ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.